ನಮಸ್ಕಾರ ವೀಕ್ಷಕರೇ, Jana sudi newsಗೆ ಸ್ವಾಗತ. ಮುನ್ನೂರ ಅರವತ್ಮೂರು ವಿದ್ಯಾರ್ಥಿಗಳಿಗೆ ಏಳನೇ ಪದವಿ ಪ್ರದಾನ ಸಮಾರಂಭ. ಆರು ವಿಭಾಗಗಳಲ್ಲಿ ಆರು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ. ತಮ್ಮ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಸಜ್ಜಾದ ವಿದ್ಯಾರ್ಥಿಗಳು. ಚಿಕ್ಕಬಳ್ಳಾಪುರ ನಗರ ಹೊರವಲಯ ನಾಗಾರ್ಜುನ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಏಳನೇ ಬಾರಿ ಪದವಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಆರು ವಿಭಾಗಗಳಿಂದ ಮುನ್ನೂರ ಅರವತ್ಮೂರು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭವನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದು, ಅದರಲ್ಲೂ ಆರು ವಿಭಾಗಗಳಿಂದ ಆರು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, ಅದರ ಜೊತೆ ಸರ್ಟಿಫಿಕೇಟ್ ಅನ್ನು ಕೊಟ್ಟು ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದ್ದಾರೆ.
ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಏನಿದೆ, ಈ ಸಂಸ್ಥೆನಲ್ಲಿ ಸೊ ಆರು ಇಂಜಿನಿಯರಿಂಗ್ ಪ್ರೋಗ್ರಾಮ್ಗಳಿಂದ ಪದವೀಧರರಾಗಿರ್ತಕ್ಕಂಥ ಮುನ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಪದವಿ ತಗೋತಾ ಇದ್ದಾರೆ. ಅದು ನಮಗೆಲ್ಲ ಹೆಮ್ಮೆ ವಿಷಯ. ಸೊ ಇವತ್ತು ಪದವಿ ಪ್ರದಾನ ಸಮಾರಂಭ ಅಂದರೆ ಅದು ಒಂಥರ ಸೆಲೆಬ್ರೇಷನ್ ಇದ್ದಂಗೆ. ಯಾ ಕಾರಣ ಇಷ್ಟೇ, ವಿದ್ಯಾರ್ಥಿಗಳು ಅವರದ್ದೇ ಆದ ಎಫರ್ಟ್ಸ್ ಹಾಕಿ ಮತ್ತು ಬೇರೆ ಸ್ಟೇಕ್ ಹೋಲ್ಡರ್ಸು, ತನ್ ತಂದೆ ತಾಯಿಗಳು ಇರ್ಬೋದು ಮತ್ತು ಶಿಕ್ಷಕರು ಇರ್ಬೇಕು, ಎಲ್ಲರೂ ಕೂಡ ಆ, ಅವರ ಒಂದು ಯಶಸ್ಸನ್ನು ಯಶಸ್ಸಿಗೆ ಕಾರಣೀಭೂತರಾಗಿದ್ದಾರೆ. ಸೊ ನಾಲ್ಕು ವರ್ಷಗಳಿಂದ ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟು ವಿದ್ಯಾರ್ಥಿಗಳು ಹೆಮ್ಮೆಯಿಂದ ಪದವಿ ಪಡೀತಾ ಇದ್ದಾರೆ. ಅವರಿಗೆ ಒಂದು ಸುಸ್ಥಿರವಾದ ಭವಿಷ್ಯವಾಗಿ ಭವಿಷ್ಯವನ್ನು ಕೊಡ್ತಕ್ಕಂಥ ಶಿಕ್ಷಣವನ್ನು ಈ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಕೊಟ್ಟಿದೆ. ಜೊತೆಗೆ ಈ ಈ ಒಂದು ಸಂಸ್ಥೆನಲ್ಲಿ ಈ- ಈ ರ್ಯಾಂಕ್ ಜೊತೆಗೆ ಆ, ವಿಶೇಷತೆ ಅಂತಂದರೆ ಹಾನರ್ಸ್ ಡಿಗ್ರಿ. ಹಾನರ್ಸ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಯಾ ಅಂದರೆ ಎಕ್ಸ್ಟ್ರಾಡಿನರಿ ಸ್ಟೂಡೆಂಟ್ಸ್ ಅಂತ ಏನಿರ್ತಾರೆ, ಅವ್ರ ಹಾನರ್ಸ್ ಡಿಗ್ರಿ ಅಲಾಂಗ್ ಅಂದರೆ ಇದ್ರ ಜೊತೆಗೆ ಮ- ಸಾಮಾನ್ಯ ಪಠ್ಯಕ್ರಮದ ಜೊತೆಗೆ ವಿಶೇಷವಾದ ಪಠ್ಯಕ್ರಮವನ್ನು ಕಲಿತು ಹಾನರ್ಸ್ ಡಿಗ್ರಿ ತಗೋತಾ ಇದ್ದಾರೆ. ಅದು ಕೂಡ ಹೆಮ್ಮೆ ವಿಷಯ. ಯಾಕಂದ್ರೆ ಒಂಬತ್ತು ಜನ ಹಾನರ್ಸ್ ಡಿಗ್ರಿ ಪಡಿತಾ ಇದ್ದಾರೆ. ಹಾನರ್ಸ್ ಡಿಗ್ರಿ ಪಡೆದ್ರೆ ಅವರಿಗೆ ಅವರು ವಿಶೇಷವಾಗಿ ಗುರುತಿಸಲ್ಪಡ್ತಾರೆ. ಬರ್ತಕ್ಕಂಥ ಒಂದು ಏನು ಮು- ಮುನ್ನೂರು ಜನ ವಿದ್ಯಾರ್ಥಿಗಳ ಜೊತೆಗೆ ಹಾನರ್ಸ್ ಡಿಗ್ರಿ ತಗೊಂಡಂಥವ್ರು ವಿಶೇಷವಾಗಿ ಗುರುತಿಸಲ್ಪಡ್ತಾರೆ. ಅವ್ರು ಅವರಿಗೂ ಕೂಡ ಭವಿಷ್ಯ ಚೆನ್ನಾಗಿರ್ತದೆ. ಅದ್ರ ಜೊತೆಗೆ ಎಲ್ಲ ಎಲ್ಲ ವಿದ್ಯಾರ್ಥಿಗಳು ಕೂಡ ಇವತ್ತು ಬಂದಿದ್ದಾರೆ. ಅವರಿಗೆ ನಮ್ಮ ಶುಭಾಶಯಗಳನ್ನ ಕೋರ್ತೇವೆ. ಮ- ನಮ್ಮ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಟೆಕ್ನಾಲಜಿ ವತಿಯಿಂದ, ಎಲ್ಲ ನಮ್ಮ ಸಿಬ್ಬಂದಿ ಮತ್ತು ಶಿಕ್ಷಕರ ವತಿಯಿಂದ ನಾವು ಅವರಿಗೆ ಶುಭಾಶಯ ಕೋರ್ತೇವೆ.
ನಾಗಾರ್ಜುನ ಕಾಲೇಜು ನ್ಯಾಕೆಯಲ್ಲಿ ಎ ಪ್ಲಸ್ ಗ್ರೇಡ್ ತೆಗೆದುಕೊಂಡಿದ್ದೇವೆ. ಅದರ ಜೊತೆ ಎಂಬಿಎ ಅಕ್ರೆಡಿಟೇಷನ್ ಆಗಿದೆ. ಇಲ್ಲಿಗೆ ಬರುವಂತಹ ವಿದ್ಯಾರ್ಥಿಗಳಿಗೆ ಉತ್ತಮವಾದ ವಿದ್ಯಾಭ್ಯಾಸ ಕೊಡುವುದರ ಜೊತೆ ವಿದ್ಯಾರ್ಥಿಗಳು ಜೀವನದಲ್ಲಿ ಯಾವ ರೀತಿ ಮುಂದೆ ಬರಬೇಕು, ಜೀವನ ಯಾವ ರೀತಿ ಸೆಟಲ್ ಆಗಬೇಕು ಎಂಬುದು ಶಿಕ್ಷಣ ನಾವು ವಿದ್ಯಾರ್ಥಿಗಳಿಗೆ ಹೇಳಿಕೊಡುತ್ತಿದ್ದೇವೆ. ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಅವರ ಜೀವನ ಯಾವ ರೀತಿ ಸುಧಾರಿಸಬಹುದು ಎಂಬುದು ಇಲ್ಲಿನ ಶಿಕ್ಷಣದ ಗುರಿಯಾಗಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನಾಗಾರ್ಜುನ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ನಾವು ಗ್ರ್ಯಾಜುಯೇಷನ್ ಡೇ ಕಾನ್ವೊಕೇಶನ್ ಅಂತ ಏನು ಹೇಳ್ತೀವಿ, ಅದನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾನ್ವೊಕೇಶನ್ನಲ್ಲಿ ನಮ್ಮ ಯು ಜಿ ವಿದ್ಯಾರ್ಥಿಗಳು ಮುನ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಗ್ರ್ಯಾಜುಯೇಷನ್ ಡಿಗ್ರಿನ ಪಡಿತಾ ಇದ್ದಾರೆ. ಆಮೇಲೆ ಒಂಬತ್ತು ಜನ ಆನರ್ಸ್ ಡಿಗ್ರಿನ ತಗೊಳ್ತಾ ಇದ್ದಾರೆ. ಅಂದರೆ ಅವರು ಅಡಿಷನಲ್ ಆಗಿ ಒಂದು ಹದಿನೆಂಟು ಕ್ರೆಡಿಟ್ ಓದಿರ್ತಾರೆ, ಅವರು ಆನರ್ಸ್ ಡಿಗ್ರಿ ಅಂತ ತಗೊಳ್ತಾ ಇದ್ದಾರೆ. ಇದು ಒಂದು ವಿಶೇಷ. ಒಟ್ಟಿನಲ್ಲಿ ನಮಗೆ ಟೋಟಲ್ ನಾವು ರ್ಯಾಂಕ್ ಡಿಕ್ಲೇರ್ ಮಾಡಿರೋದು ಮೂವತ್ತೊಂಬತ್ತು ರ್ಯಾಂಕ್ಗಳನ್ನ ಕೊಡ್ತಾ ಇದ್ದೀವಿ. ಅದರಲ್ಲಿ ಫಸ್ಟ್ ರ್ಯಾಂಕ್ ಇರೋದು ಆರು ರ್ಯಾಂಕ್ಗಳಿದೆ. ಆರು ಪ್ರೋಗ್ರಾಮ್ಗಳಿಗೆ ಫಸ್ಟ್ ರ್ಯಾಂಕನ್ನು ಕೊಡ್ತಾ ಇದ್ದೀವಿ. ಉಳಿದಿದ್ದು ಸೆಕೆಂಡಿಂದ ಟೆಂತ್ ತನಕನೂ ರ್ಯಾಂಕ್ಗಳಿದೆ. ನಮ್ಮ ನಾಗಾರ್ಜುನ College of Engineering and Technology ಒಂದು ಅಟಾನಮಸ್ ಕಾಲೇಜು. ನ್ಯಾಕಲ್ಲಿ ಎ ಪ್ಲಸ್ ಗ್ರೇಡ್ ಬಂದಿದೆ ಮತ್ತು ಎನ್ ಬಿ ಎ ಅಕ್ರಿಟೇಷನ್ ಆಗಿದೆ. ಎಲ್ಲ ರೀತಿಲೂ ಒಳ್ಳೆ ಉತ್ತಮವಾದಂಥ ಒಂದು ಎಜುಕೇಷನ್ನ ನಾವು ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀವಿ. ಅವರಿಗೆ ಲೈಫ್ ಸ್ಕಿಲ್ಸ್ ಅಂತ ಏನು ಹೇಳ್ತೀವಿ ನಾವು, ಜೀವನಕ್ಕೆ ಏನು ಬೇಕೋ ಅಂಥ ಒಂದು ಸ್ಕಿಲ್ಲನ್ನು ನಾವು ಇಂಪಾರ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದು ಲೈಫಲ್ಲಿ ಅವರಿಗೆ ಸೆಟಲ್ ಆಗೋಕ್ಕಾಗತ್ತೆ, ಅವ್ರ ಮುಂದಿನ ಜೀವನ ಸುಖಮಯವಾಗುತ್ತೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ
ಈ ಸಂಸ್ಥೆ ಎಲ್ಲಾ ವಿದ್ಯಾರ್ಥಿಗಳ ಸರ್ವತೋಮುಖವಾಗಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಶ್ರಮ ಪಡುತ್ತಿದ್ದೇವೆ. ತಿಪ್ಪೇಸ್ವಾಮಿ ಕಾಲೇಜಿನ ಪ್ರಾಂಶುಪಾಲರು ಗೋಪಾಲಕೃಷ್ಣ ಡೈರೆಕ್ಟರ್.